ಒಮ್ಮೆ ಒಬ್ಬ ಶಿಷ್ಯ ಬುದ್ಧನ ಬಳಿಗೆ ಬಂದು ತನಗೆ ಸಂಪತ್ತು ಬೇಕು ಎಂದು ಹೇಳಿದ. ಯಾಕಂದರೆ ಅವನು ಬಡತನದಿಂದ ಬೇಸತ್ತಿದ್ದನು. ಅದಕ್ಕೆ ಬುದ್ಧನು ಹೇಳಿದನು, ಮರಗಳ ಸಾಲನ್ನು ನೋಡು, ಪ್ರತಿಯೊಂದಕ್ಕೂ ಒಂದು ನಿಧಿಯ ಪೆಟ್ಟಿಗೆಯನ್ನು ಅದರ ಅಡಿಯಲ್ಲಿ ಹೂಳಲಾಗಿದೆ. ನೀನು ಅದನ್ನು ತೆಗೆದುಕೊಂಡು ಶ್ರೀಮಂತ ವ್ಯಕ್ತಿಯಾಗಬಹುದು. ಅದನ್ನು ಕೇಳಿದ ಶಿಷ್ಯನಿಗೆ ಬಹಳ ಸಂತೋಷವಾಯಿತು ಮತ್ತು ಅವನು ಸಲಾಕೆಯಿಂದ ನಿಧಿಯನ್ನು ಅಗೆಯಲು ಸಿದ್ಧನಾದನು. ಆಗ buddha ಮತ್ತೆ ಹೇಳಿದರು, ಇದಕ್ಕೆ ಎರಡು ಷರತ್ತುಗಳಿವೆ ಮತ್ತು ನೀವು ಅದನ್ನು ಪಾಲಿಸಬೇಕು. ಮೊದಲ ಷರತ್ತು ಎಂದರೆ ನೀವು ಕೇವಲ ಒಂದು ನಿಧಿಯ ಪೆಟ್ಟಿಗೆ ಮಾತ್ರ ತೆಗೆದುಕೊಳ್ಳಬಹುದು. ಎರಡನೆಯ ಷರತ್ತು ಎಂದರೆ ನೀವು ಈ ತುದಿಯಿಂದ ಪ್ರಾರಂಭಿಸಬೇಕು ಮತ್ತು ನೀವು ಈ ತುದಿಯಿಂದ ಆ ತುದಿಗೆ ಹೋಗಬಹುದು. ಆದರೆ ಒಮ್ಮೆ ನೀವು ಒಂದು ದಿಕ್ಕಿನಲ್ಲಿ ಹೋದರೆ ಮತ್ತೆ ವಾಪಸ್ಸು ಹಿಂತಿರುಗಲು ಸಾಧ್ಯವಿಲ್ಲ. ಶಿಷ್ಯನು ಆ ಷರತ್ತುಗಳಿಗೆ ಒಪ್ಪಿದನು ಮತ್ತು ಮೊದಲ ಮರವನ್ನು ಅಗೆಯಲು ಪ್ರಾರಂಭಿಸಿದನು. ಅಗೆದ ಕೆಲವೇ ನಿಮಿಷಗಳಲ್ಲಿ ಒಂದು ನಿಧಿಯ ಪೆಟ್ಟಿಗೆ ಸಿಕ್ಕಿತು. ಆ ಪೆಟ್ಟಿಗೆಯಲ್ಲಿ ಬೆಳ್ಳಿ ಮತ್ತು ಅರೆ ಅಮೂಲ್ಯ ಕಲ್ಲುಗಳಿಂದ ತುಂಬಿತ್ತು. ಆ ಶಿಷ್ಯನು ಸ್ವಲ್ಪ ಹೊತ್ತು ಯೋಚಿಸಿ ಮುಂದೆ ಸಾಗಲು ನಿರ್ಧರಿಸಿದ. ಎರಡನೇ ಮರದ ಕೆಳಗೆ ಅಗೆಯುವಾಗ ಚಿನ್ನದಿಂದ ತುಂಬಿದ ಪೆಟ್ಟಿಗೆ ಸಿಕ್ಕಿತು. ಸ್ವಲ್ಪ ಹೊತ್ತು ಯೋಚಿಸಿ ಮುಂದೆ ಹೋಗಲು ನಿರ್ಧರಿಸಿದ. ಪ್ರತಿ ಪೆಟ್ಟಿಗೆಯು ಅವನಿಗೆ ಹಿಂದಿನದಕ್ಕಿಂತ ಹೆಚ್ಚಿನದನ್ನು ನೀಡಿತು. ಅವನು ಕೊನೆಯಿಂದ ಎರಡನೇ ಮರಕ್ಕೆ ಬಂದನು. ಇದು ಇಲ್ಲಿಯವರೆಗಿನ ಅತ್ಯಂತ ದೊಡ್ಡ ಪೆಟ್ಟಿಗೆಯಾಗಿತ್ತು. ಅದು ಅತಿದೊಡ್ಡ ವಜ್ರಗಳಿಂದ ತುಂಬಿತ್ತು. ಈ ಸಂಪತ್ತು ಇಡೀ ಜೀವಮಾನದವರೆಗೆ ಅವನ ಇಡೀ ಹಳ್ಳಿಯನ್ನು ಪೋಷಿಸಲು ಸಾಕಾಗುವಂತಿತ್ತು. ಆದರೆ ಅವನು ಇನ್ನೂ ಹೆಚ್ಚಿನದನ್ನು ಬಯಸಿದನು ಮತ್ತು ಕೊನೆಯ ಮರದ ಬಳಿಗೆ ಹೋಗಿ ಅಗೆದನು. ಅಲ್ಲಿ ಅವನಿಗೆ ಅತಿದೊಡ್ಡ ಆಘಾತವಾಯಿತು. ಅವನಿಗೆ ಒಂದು ಸಣ್ಣ ಪೆಟ್ಟಿಗೆ ಸಿಕ್ಕಿತು ಮತ್ತು ಅದರಲ್ಲಿ ಅವಕಾಶಗಳು ನಿಮ್ಮ ದಾರಿಯಲ್ಲಿ ಬರುತ್ತಲೇ ಇರುತ್ತವೆ, ನೀವು ಅವುಗಳನ್ನು ತೆಗೆದುಕೊಳ್ಳಬಹುದು. ಆದರೆ ವಿಪರೀತ ದುರಾಶೆ ಯಾವಾಗಲೂ ಅವನತಿಗೆ ಕಾರಣವಾಗುತ್ತದೆ ಎಂದು ಬರೆದಿತ್ತು. ಆ ಶಿಷ್ಯನು ತನ್ನ ಪಾಠವನ್ನು ಕಲಿತನು ಮತ್ತು ಏನೂ ಇಲ್ಲದೆ ಅಲ್ಲಿಂದ ಹೊರಟು ಹೋದನು. ನಂತರ ಅವನು ಕಷ್ಟಪಟ್ಟು ದುಡಿದನು ಮತ್ತು ಅದರ ನಂತರ ಎಂದಿಗೂ ದುರಾಸೆ ಪಡಲಿಲ್ಲ ಮತ್ತು ಆರಾಮದಾಯಕ ಜೀವನವನ್ನು ನಡೆಸಿದನು.